ನಮಸ್ಕಾರ, ಸಿ ನೈನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಯಶೋಧ. ಈಶಾನ್ಯ ಕರ್ನಾಟಕ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಚಂದ್ರಶೇಖರ್ ಪಾಟೀಲ್ ಹುಮ್ನಾಬಾದ್ ಅವರು ಗೆಲುವು ಸಾಧಿಸಿದ ಹಿನ್ನೆಲೆ ಅವರಿಗೆ ಅಭಿಮಾನಿ ಬಳಗ ವತಿಯಿಂದ ಬಂಧು ಮಿತ್ರರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಅವರ ಸ್ವನಿವಾಸಕ್ಕೆ ತೆರಳಿ ಸನ್ಮಾನಿಸಿ ಶುಭ ಕೋರಿದರು. ಕಾಂಗ್ರೆಸ್‌ನ ಚಂದ್ರಶೇಖರ್ ಪಾಟೀಲ್ ಅವರು ಪ್ರಥಮ ಹಾಗೂ ದ್ವಿತೀಯ ಪ್ರಾಶಸ್ತ್ಯದ ಮತ ಎಣಿಕೆಯಲ್ಲಿ ನಲವತ್ತೇಳು ಸಾವಿರದ ನಾಲ್ಕುನೂರ ಎಪ್ಪತ್ತೆರಡು ಮತಗಳನ್ನು ಪಡೆದು ನಾಲ್ಕು ಸಾವಿರದ ಎಂಟುನೂರ ಐವತ್ತಾರು ಮತಗಳ ಅಂತರದಿಂದ ಗೆಲುವು ಸಾಧಿಸುವ ಮೂಲಕ ಪುನರ್ ಆಯ್ಕೆಯಾಗಿದ್ದಾರೆ. ಸನ್ಮಾನ ಸ್ವೀಕರಿಸಿ ಚಂದ್ರಶೇಖರ್ ಪಾಟೀಲ್ ಅವರು ಮಾತನಾಡಿ, ಗ್ಯಾರಂಟಿ ಯೋಜನೆ ಮುಖ್ಯವಾಗಿ ಈ ಬಾರಿ ಬಹಳ ಸಹಕಾರಿಯಾಗಿದೆ. ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಒಗ್ಗಟ್ಟಾಗಿ ನನ್ನ ಪರ ಕೆಲಸ ಮಾಡಿದ್ರಿಂದ ಈ ಒಂದು ಗೆಲುವು ಸಾಧ್ಯವಾಗಿದೆ. ಹಾಗಾಗಿ ಎರಡನೇ ಅವಧಿಗೆ ಜನಸೇವೆಗೆ ಅವಕಾಶ ಕಲ್ಪಿಸಿದ ಎಲ್ಲಾ ಪದವೀಧರರಿಗೂ ಕೃತಜ್ಞತೆ ಸಲ್ಲಿಸುವುದಾಗಿ, ಪದವೀಧರರ ಸಮಸ್ಯೆಗಳಿಗೆ ಸ್ಪಂದಿಸುವುದಾಗಿ, ಅವರುಗಳ ನಾನಾ ಬೇಡಿಕೆ ಈಡೇರಿಕೆಗಾಗಿ ಶ್ರಮ ಪಡುವುದಾಗಿ, ಅತಿ ಮುಖ್ಯವಾಗಿ ತ್ರೀ ಅತಿ ಮುಖ್ಯವಾಗಿ ತ್ರೀ ಸೆವೆಂಟಿ ಒನ್ ಅನುಷ್ಠಾನಕ್ಕೆ ಹಾಗೂ ಆ, ಒಂದು ಹಳೆ ಪಿಂಚಣಿ ಯೋಜನೆ ಮರು ಜಾರಿ ಸೇರಿದಂತೆ ಪದವೀಧರರ ಏಳ್ಗೆಗಾಗಿ ಸರ್ಕಾರದ ಮೇಲೆ ಒತ್ತಡ ಹೇರಿ ಪ್ರಗತಿ ಮಾಡುವುದಾಗಿ ಭರವಸೆಯನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಎಂಎಲ್ಸಿ ಭೀಮರಾವ್ ಪಾಟೀಲ್, ಅಭಿಷೇಕ್ ಪಾಟೀಲ್ ಸೇರಿದಂತೆ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಬಂಧು ಮಿತ್ರರು ಉಪಸ್ಥಿತರಿದ್ದರು. ವರದಿಗಾರರು ರೋಹನ್ ಮನೋಹರ್, ಬೀದರ್.
ಇದು ಕಲ್ಯಾಣ ಕರ್ನಾಟಕ ಎಲ್ಲ ಪದವೀಧರ ಶಿಕ್ಷಕರ ಗೆಲುವು. ತಮಗೆಲ್ಲ ಗೊತ್ತಿದ್ದಂಗೆ ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಮೊದಲನೇ ಚುನಾವಣೆಯಲ್ಲಿ ವಿಜಯ ಆದ. ಆವಾಗ ಮುನ್ನೂರ ಇಪ್ಪತ್ತೊಂದು ಮತವನ್ನು ತೊಗೊಂಡು ಗೆದ್ದಿದ್ದೆ ನಾನು. ಈ ಸರ್ತಿ ಐದೂವರೆ ಸಾವಿರ ಮತವನ್ನು ತೊಗೊಂಡು ಗೆದ್ದಿದ್ದೀನಿ. ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಅವಾಗ ಬಿ ಜೆ ಪಿ ಗೌರ್ಮೆಂಟ್ ಇತ್ತು. ಇವಾಗ ಕರ್ನಾಟಕದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ, ಇವಾಗ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ತ್ರೀ ಸೆವೆಂಟಿ ಒನ್ ಜಾರಿ ಮಾಡಿಕೂಡಲೇ ಹತ್ತು ವರ್ಷದಲ್ಲಿ ದಶಕಾಲದಲ್ಲಿ ಒಂದು ತಾವು ನೋಡ್ತಾ ಇದ್ದೀರಿ ಎಷ್ಟು ಡೆವಲಪ್ಮೆಂಟ್ ಆಗಿದೆ. ಅದೇ ಒಂದು ಕಾರಣದಿಂದ ಇವತ್ತು ಎಲ್ಲ ನಮ್ಮ ಕಲ್ಯಾಣ ಕರ್ನಾಟಕದ ಎಂಟು ಮಂತ್ರಿಗಳು, ಇಪ್ಪತ್ತಾರು ಎಮ್ ಎಲ್ ಎಗಳು, ಎಕ್ಸ್ ಎಮ್ ಎಲ್ ಎಗಳು, ex minister, ex M L C ಮತ್ತೆಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರು ಸೇರಿ ಒಕ್ಕಟ್ಟಾಗಿ ಕೆಲಸ ಮಾಡಿದ್ದಾರೆ. ಹೀಗಾಗಿ ನಾನು ಒಂದು ಐತಿಹಾಸಿಕ ವಿಜಯವನ್ನು ಬಾರಿಸಿದ್ದೀನಿ. ಯಾಕಂದರೆ ಇದೊಂದು ಕಲ್ಯಾಣ ಕರ್ನಾಟಕ, ಇದು ಪದವೀಧರ ಕ್ಷೇತ್ರದಲ್ಲಿ ಎರಡನೇ ಎರಡನೇ ಬಾರಿ ಗೆಲ್ಲಬೇಕಾದ್ರೆ ಇದು ಭಾಳ ಕಷ್ಟದ ಕೆಲಸ ಇದೆ. ಎಲ್ಲರೂ ಒಕ್ಕಟ್ಟಾಗಿ ಕೆಲಸ ಮಾಡಿದ್ದಾರೆ ಅಂಥೇಳಿ ನಾನು ವಿಜಯ ಸಾಧಿಸಿದ್ದೀನಿ. ಬೇಕಾಗಲ್ದವ್ರು ಏನಾದರೂ ಎಬ್ಬಿಸ್ತಾರೆ ಹಣ ಬಳದಲ್ಲಿ, ಆ ಅವ್ರಿಗೆ ಬೇಕಾಗಿರಲ್ಲ ಏನಾದರೂ ಎಬ್ಬಿಸ್ತಾರೆ. ಬಟ್ ನಾನು ಕೆಲಸ ಮಾಡಿದ್ದೀನಿ ಸಾಕಷ್ಟು ಪದವೀಧರ ಮತ್ತು ಶಿಕ್ಷಕರದನ್ನು ನಾನು ಮುಂದೆ ಬರೋಂಥ ದಿನದಲ್ಲಿ ಇನ್ನೂ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತೀನಿ. ಎಲ್ಲ ಇದು ಮಾಡಲ್ಲ. ನಾನು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ನಾನು ಗುಲ್ಬರ್ಗದಲ್ಲೇ ಎಮ್ ಬಿ ಬಿ ಎಸ್ ಮುಗಿಸಿದ್ದೀನಿ. ನಾನು ಪ್ರಾಕ್ಟೀಸ್ ಮಾಡಿಲ್ಲ.
ನಾನು ನನ್ನದೇ ಸ್ವಂತ ಆದ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಇದೆ, ಆ ಇನ್ಸ್ಟಿಟ್ಯೂಷನ್ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೀನಿ. ಪ್ರಾಕ್ಟೀಸ್ ಮಾಡಿಲ್ಲ ಅಂತಂತ ಹೇಳಿದ್ದಾರೆ ಅವರು. ನಾನು ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಬ ನನಗೆ ಅವಕಾಶ ಸಿಗಲಿಲ್ಲ, ಯಾಕಂದರೆ ನನ್ನದೇ ಸ್ವಂತ ಆದ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಇದೆ, ಅದಕ್ಕಾಗಿ ಅದನ್ನು ನೋಡ್ಕೊಳಕ್ಕೆ ನಮ್ಮ ಮನೆಯಲ್ಲಿ ಯಾರೂ ಇರಲಿಲ್ಲ, ಅದಕ್ಕೆ ನಾನೇ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಅಲ್ಲ ನೋಡಿರಿ, ಒಂದು ಈಗ ನಮ್ಮ ತಂದೆಯವರು ಬ ದಿವಂತ ಬಸವರಾಜ್ ಪಾಟೀಲು, ಈಗ ರಾಜಶೇಖರ್ ಪಾಟೀಲ್ ಇದ್ದಾರೆ, ನಾನಿದ್ದೀನಿ, ಭೀಮರಾವ್ ಪಾಟೀಲ್ ಇದ್ದಾರೆ. ನಾವು ಏನಾದರೂ ಜನರಿಗೆ ಸೇವೆ ಸಲ್ಲಿಸ್ತೀವಿ ಅಂಥೇಳಿ ಐದೈದು ಸರ್ತಿ ಆರಾರು ಸರ್ತಿ ಗೆಲ್ಲಿಸ್ತಾ ಇದ್ದಾರಲ್ಲ. ನಮ್ಮ ತಂದೆಯವರು ಐದು ನಾಲ್ಕು ಸರ್ತಿ ಎಮ್ ಎಲ್ ಎ, ಮೂರು ಸರ್ತಿ ಎಮ್ ಎಲ್ ಸಿ, ರಾಜಶೇಖರ್ ಪಾಟೀಲ್ ಅವರು ನಾಲ್ಕು ಸರ್ತಿ ಎಮ್ ಎಲ್ ಎ, ನಾನು ಎರಡನೇ ಸರ್ತಿ. ಕುಟುಂಬ ರಾಜಕೀಯ ಅಂದ್ರೆ ಈಗ ಮತ್ತೆಲ್ಲ ಏನಾದರೂ ಸೇವೆ ಸಲ್ಲಿಸ್ತಿದ್ದೇವೆ. ಯಾಕಂದರೆ ಈಗ ಡಾಕ್ಟ್ರ್ ಮಕ್ಕಳು ಡಾಕ್ಟ್ರ್ ಆಗ್ತಾರೆ, ಇಂಜಿನಿಯರ್ ಮಕ್ಕಳು ಇಂಜಿನಿಯರ್ ಆಗ್ತಾರೆ, ಮತ್ತು ನಾವು ಪಾಲಿಟಿಷಿಯನ್ ಮಕ್ಕಳು ಪಾಲಿಟಿಷಿಯನ್ ಯಾಕೆ ಆಗ್ಬಾರ್ದು? ಹೌದಿಲ್ಲ? ಜನರ ಸೇವೆ ಸಲ್ಲಿಸ್ತಿದ್ದೀವಿ, ಸುಮಾರು ಕಷ್ಟಪಡ್ತಾ ಇದ್ದೀವಿ. ಹಾಗಾಗಿ ಈಗ ಮುಂದೆ ಬರೋಂಥ ದಿನದಲ್ಲಿ ನಾನು ಈಗ ನಮ್ಮ ಕಾಂಗ್ರೆಸ್ ಪಕ್ಷ ಇದೆ ಆಡಳಿತದಲ್ಲಿ, ಸಾಕಷ್ಟು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತೇನೆ. ಆಗಿಲ್ಲ, ಜನರು ನನ್ನ ಹತ್ರ ಬರ್ಲಿಕ್ಕಾಗಿಲ್ಲ ಎರಡು ವರ್ಷ. ಅದಾದ ನಂತರ ಈಗ ನಮ್ಮ ಕರ್ನಾಟಕದಲ್ಲಿದೆ. ಈಗ ಆಗಸ್ಟ್ ಆದಷ್ಟು ಈ ನಮ್ಮ ಗೌರ್ಮೆಂಟ್ ಇದೆ, ನಾನು ಆದಷ್ಟು ಕೆಲಸ ಮಾಡಿ ನನ್ನ ಜನರು, ಯಾಕಂದರೆ ಇವತ್ತು ನನಗೆ ಎರಡನೇ ಸರ್ತಿ ಜನರು ಗೆಲ್ಲಿಸಿದಾರೆ ಅಂದ್ರೆ ಅವರಿಗೆ ತುಂಬ ಹೃದಯ ಧನ್ಯವಾದ ಹೇಳ್ತೀನಿ. ಅವ್ರ ಜೊತೆ ಅವರಿಗೆ ನಾನು ಚಿರನುರಿ ಆಗಿ ಸೇವೆ ಸಲ್ಲಿಸ್ತೇನೆ ಅಂಥೇಳಿ ಮಧ್ಯಾಹ್ನ ಹತ್ರ ಹೇಳ್ಬರ್ತೀನಿ. ನಮ್ಮ ಹತ್ರಕ್ಕೆ ಎಲ್ಲ ಬಂದಿದ್ದಾರಲ್ಲ ಇವಾಗ ನೋಡಿ, ಎಲ್ಲ ಮಿನಿಸ್ಟರ್ ಅವ್ರವ್ರ ಏರಿಯಾದಲ್ಲಿ ಎಮ್ ಎಲ್ ಎಗಳು ಸಾಕಷ್ಟು ಈ ನಮ್ಮಲ್ಲಿ ಗುಲ್ಬರ್ಗ, ಬೀದರ್ ಎಲ್ಲ ಫಂಕ್ಷನ್ ಮಾಡಿದ್ದಾರೆ. ಬಟ್ ಬಿ ಜೆ ಪಿ ಥರ ನಮ್ಮ ತ ನಮ್ಮ ನಮ್ಮದೇ ಕ್ಯಾಂ ಕ್ಯಾಂಪೇನಿಂಗ್ ಬೇರೆ, ಅವ್ರದ್ದೇ ಕ್ಯಾಂಪೇನಿಂಗ್ ಬೇರೆ. ಹಾಗಾಗಿ ತಾವು ನೋಡ್ತಾ ಇದ್ರಲ್ಲ, ನಮ್ಮಲ್ಲಿ ನಮ್ಮಲ್ಲೂ ಎಲ್ಲ ಕಡೆ ಹಳ್ಳಿ ಹಳ್ಳಿ ನಮ್ಮ, ಯಾಕಂದರೆ ಈ ಕಲ್ಯಾಣ ಕರ್ನಾಟಕದಲ್ಲಿ ನಲ್ವತ್ತೊಂದು ತಾಲೂಕು ಬರುತ್ತೆ. ಹಾಗಾಗಿ ನಮ್ಮ ಹತ್ರ ಎಲ್ಲ ಜನರು ಕೂಡಿ ಬಿ ಜೆ ಪಿಗಿಂತ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಒಕ್ಕಟ್ಟಾಗಿ. ಹಾಗಾಗಿ ನಾನು ವಿಜಯ ಸಾಧಿಸಿದ್ದೀನಿ.